ಹತ್ತಿಕಾಯಿ ಅಥವಾ ಈರುಳ್ಳಿ ಬಜ್ಜಿ ಇದು ಮಾಡಲಿಕ್ಕೆ 1 ಕಪ್ಪು ಕಡಲೆ ಹಿಟ್ಟು, 2 ಕಪ್ಪು ಆನಿಯನ್ನು, 2 ಟೀ ಸ್ಪೂನು ಅಕ್ಕಿ ಹಿಟ್ಟು, 1 ಚಿಟಿಕೆಯಷ್ಟು ಹಿಂಗು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, 1 ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಓಂಕಾಳು, 2 ಹಸಿಮೆಣಸಿನ್ಕಾಯಿ. ನೀವು ಸ್ವಲ್ಪ ಜಾಸ್ತಿ ಖಾರ ತಿನ್ನೋದಾದರೆ 3ರಿಂದ 4 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈರುಳ್ಳಿನ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ರಿ. ದೊಡ್ಡದಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಬಜ್ಜಿ ತಿನ್ನುವಾಗ ಅದು ಬಾಯಿಗೆ ಸಿಕ್ಬಿಟ್ಟು ಖಾರ ಖಾರ ಅನಿಸುತ್ತೆ. ಕರಿಬೇವು, ಕೊತ್ತಂಬರಿನೂ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಇದನ್ನು ಅಷ್ಟೇ ದೊಡ್ಡದಾಗಿ ಎಲ್ಲ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಬಾಯಿಗೆ ಸಿಕ್ಬಿಡುತ್ತೆ ಬಜ್ಜಿ ತಿನ್ನಬೇಕಾದ್ರೆ. ಈಗ ಒಂದು ಬಿಗ್ ಬೌಲಿಗೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹಿಮಾಲಯನ್ ಪಿಂಕ್ ಸಾಲ್ಟ ಯೂಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ಬೇಕಾಗೋಷ್ಟು ಹಾಕ್ಕೊಳ್ಳಿ, ಆದರೆ ಸ್ವಲ್ಪ ಕಡಿಮೆನೇ ಇರಲಿ. ನಂತರ ಜೀರಿಗೆ 1 ಟೀ ಸ್ಪೂನು, ಅದನ್ನು ಈ ರೀತಿ ಕೈಯಿಂದ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಓಮ್ ಕಾಳನ್ನು ಸಹ ಕ್ರಷ್ ಮಾಡಿ ಹಾಕ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿ ಇರುತ್ತೆ ಅಂತ ಅಷ್ಟೇ. ನಂತರ ಹಸಿಮೆಣಸಿನ್ಕಾಯಿ, 1 ಚಿಟಿಕೆಯಷ್ಟು ಹಿಂಗು, ಸಣ್ಣದಾಗಿ ಕಟ್ ಮಾಡಿದ್ನಲ್ಲ ಕರಿಬೇವು ಹಾಗೂ ಕೊತ್ತಂಬರಿ ಸೊಪ್ಪು, 1 ಬೌಲ್ ಕಡಲೆ ಹಿಟ್ಟು, 2 ಟೀ ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಸಬೇಕು. ಈಗ ಈ ರೀತಿ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಹಿಟ್ಟಿಗೆ ಹಿಡ್ಕೊಳ್ಳುತ್ತೆ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನನಗಿಲ್ಲಿ ಈರುಳ್ಳಿ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಿದೆ, ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ನಂತರ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬಜ್ಜಿ ಅದಕ್ಕೆ ಕಲಿಸ್ಕೊಳ್ತೀನಿ. ತೀರಾ ನೀರಾಗಿರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ಹಿಟ್ಟನ್ನ ಕೈಯಲ್ಲಿ ತಗೊಂಡು ಹೆಬ್ಬೆರಳನ್ನ ಮುಂದಕ್ಕಂದರೆ ಅದು ಟಪಕ್ಕಂತ ಬೀಳಬೇಕು. ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕೋದ್ರಿಂದ ಈ ಹತ್ತಿಕಾಯಿ ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆಯೇ ಎಕ್ಸ್ಟ್ರಾ ಟೇಸ್ಟ್ ಸಹ ಕೊಡುತ್ತೆ ಅಂತ. ಒಂದು 5 ನಿಮಿಷ ರೆಸ್ಟಿಗೆ ಇಡ್ತೀನಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿಗೆ ರೈಸ್ ಬ್ರ್ಯಾನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕಾಯಲಿ. ಎಣ್ಣೆ ಚೆನ್ನಾಗಿ ಕಾದ ನಂತರವೇ ಬಜ್ಜಿನ ಬಿಡಬೇಕು, ಇಲ್ಲ ಅಂದರೆ ಆ ಬಜ್ಜಿ ಇದೆಯಲ್ಲ ಎಣ್ಣೆನೆಲ್ಲ ಹೀರ್ಕೊಂಡ್ಬಿಡುತ್ತೆ. ಎಣ್ಣೆನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಕಾಸ್ಕೊಳ್ಳಿ. ನಂತರ ಬಜ್ಜಿ ಬಿಡಬೇಕಾದ್ರೆ ಮೀಡಿಯಮ್ ಫ್ಲೇಮ್ನಲ್ಲೇ ಇರಲಿ.
ಎಣ್ಣೆ ಹಿಡಿಯೋಷ್ಟು ಮಾತ್ರ ಬಜ್ಜಿನ ಬಿಡಿ, ಬಾಣಲಿ ತುಂಬ ಒಂದೇ ಸಾರಿ ಹಾಕಲಿಕ್ಕೆಲ್ಲ ಹೋಗಬೇಡಿ. ಆಮೇಲೆ ಇದನ್ನು ತಕ್ಷಣವೇ ಜಾಲರಿ ಸೌಟ್ ತಗೊಂಡು ಅಲ್ಲಾಡಿಸ್ಲಿಕ್ಕೆಲ್ಲ ಹೋಗಬೇಡಿ. ಅದು ನೊರೆ ಬರ್ತಾ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗಲಿ. ನಂತರ ಸೌಟ್ನಿಂದ ತಿರುಗಿಸ್ರಿ. ಒಂದು ಎರಡು ಸಾರಿ ಮೇಲೆ ಕೆಳಗೆ ಮಾಡ್ತಾ ಇರೋಷ್ಟರೊಳಗೆ ಅದು ಎಲ್ಲ ಬೆಂದ್ಕೊಂಡ್ಬಿಡುತ್ತೆ. ಈಗ ನೋಡಿ, ಗೋಲ್ಡನ್ ಕಲರ್ ಬಂದಿದೆ. ನಂತರ ಇದನ್ನು ಒಂದು ಪ್ಲೇಟಿಗೆ ನಾನು ತೆಗಿತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಟ್ರಿಪ್ ಸಹ ಹಾಗೆ ಮಾಡ್ಕೋಬೇಕು. ಹಾಗೆ ಮಾಡ್ಕೋ ಮೊದಲು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಬಿಡಿ. ಈಗ ನೋಡಿ, ಬಜ್ಜಿ ತುಂಬ ಚೆನ್ನಾಗಿ ಬರುತ್ತೆ. ತಂದೂರಿ ಚಾಯ್ ಮಾಡಲಿಕ್ಕೆ ಏನು ಬೇಕು ಅಂತ ನೋಡ್ಕೊಳೋಣ. 1 ಕಪ್ಪು ನೀರು, 1 ಕಪ್ ಹಾಲು, 2 ಟೀ ಸ್ಪೂನು ಟೀ ಪುಡಿ, 3 ಟೀ ಸ್ಪೂನಷ್ಟು ಸಕ್ಕರೆ, 1 ಏಲಕ್ಕಿ, ಒಂದು ಕಾಲು ಇಂಚಷ್ಟು ಶುಂಠಿ, 1 ಚಿಟಿಕೆಯಷ್ಟು ಕರಿಮೆಣಸು. ನಾನು ಫಸ್ಟು ಏಲಕ್ಕಿನ ಕುಟ್ಕೊಳ್ತೀನಿ. ಅದು ಸಣ್ಣದಾಗಿ ಪೌಡ್ರ್ ಆಗಲಿ. ಅದಕ್ಕೆ ಒಂದು ಕಾಲು ಇಂಚಷ್ಟು ಶುಂಠಿ ಹಾಕ್ಕೊಂಡು ಜಜ್ಕೊಳ್ತೀನಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಟೀ ಪಾತ್ರೆಗೆ 1 ಕಪ್ ನೀರು ಹಾಕ್ಕೊಳ್ತೀನಿ. ಅದು ಬಾಯ್ಲ್ ಆದಮೇಲೆ ಅದಕ್ಕೆ ಜಜ್ಜಿಟ್ಕೊಂಡಿದ್ನಲ್ಲ ಆ ಶುಂಠಿ ಮತ್ತು ಏಲಕ್ಕಿ ಪುಡಿನ ಹಾಕ್ತೀನಿ. ಅದು ಕುದೀಲಿ. ನಂತರ 2 ಟೀ ಸ್ಪೂನಷ್ಟು ಟೀ ಪುಡಿ ಮತ್ತು 3 ಟೀ ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು 2 ನಿಮಿಷ ಕುದೀಲಿಕ್ಕೆ ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಕಲರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿರಿ, ಕಲರ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈಗ 1 ಕಪ್ ಹಾಲು ಹಾಕ್ತೀನಿ. ಒಂದು 2 ನಿಮಿಷ ಸ್ಪೂನಿಂದ ಹೀಗೆ ತಿರುಗಿಸ್ತಾ ಇರ್ರಿ. ನಂತರ ಮೇಲೆ ಕೆಳಗೆ ಮಾಡ್ತಾ ಇರ್ರಿ. ಕೆನೆ ಕಟ್ಟಲಿಕ್ಕೆಲ್ಲ ಬಿಡಬಾರ್ದು. 5 ನಿಮಿಷಕ್ಕೇ ಈಗ ಟೀ ರೆಡಿ ಆಯಿತು. ನಂತರ ಇದನ್ನು ಒಂದು ಗ್ಲಾಸ್ಗೆ ಸ್ಟ್ರೈನರ್ನಿಂದ ಸೋಸ್ರಿ. ಟೀ ಪುಡಿನ ಸ್ಪೂನಿಂದ ಪ್ರೆಸ್ ಮಾಡಿರಿ. ಅದರಲ್ಲಿರೋ ಟೀ ಎಲ್ಲ ಸೋಸ್ಕೊಳ್ಳಿ. ಈಗ ಟೀ ರೆಡಿ ಆಯಿತು. ಈಗ ತಂದೂರಿ ಚಾಯ್ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಮಣ್ಣಿನ ಕಪ್ ಇಡಿ. ಅದನ್ನು ಚೆನ್ನಾಗಿ ಬಿಸಿ ಮಾಡಿ, ಅದು ಕೆಂಪಗಾಗುತ್ತೆ ಅಲ್ಲಿ ತನಕ ಬಿಸಿ ಮಾಡಿ. ಈಗ ಬಿಸಿ ಮಾಡಿದ ಮಣ್ಣಿನ ಕಪ್ನ ಇನ್ನೊಂದು ಪಾತ್ರೆನಲ್ಲಿಡಿ. ಅದಕ್ಕೆ ಒಂಚೂರು ಸಕ್ಕರೆನ ಹಾಕ್ತೀನಿ, ಯಾಕಂದರೆ ಅದೊಂದು ಸ್ವಲ್ಪ ಹೊಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಈಗ ಬಿಸಿ ಬಿಸಿ ಟೀನ ಅದಕ್ಕೆ ಸುರೀರಿ. ಈ ಟೈಮ್ನಲ್ಲಿ ಟೀ ಉಕ್ಕಿ ಬರುತ್ತೆ. ಅದು ನೋಡಲಿಕ್ಕೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ?
ಈ ಪ್ರೋಸೆಸ್ನಿಂದಲೇ ಆ ಟೀಗೆ ಮಣ್ಣಿನ ಘಮ ಸೇರಿಕೊಳ್ಳುತ್ತೆ, ತುಂಬ ಬಿಸಿ ಬಿಸಿಯಾಗಿರುತ್ತೆ. ತಂದೂರಿ ಚಾಯ್ ರೆಡಿ ಆಯಿತು. ಈಗ ಮಣ್ಣಿನ ಕಪ್ನ ತೆಗೆದುಬಿಟ್ಟು ಇದನ್ನು ನಾವು ಬೇರೆ ಟೀ ಕಪ್ಪಿಗೆ ಸೋಸ್ಕೊಳ್ಳೋಣ. ಪ್ರೀತಿಯಿಂದ ನನ್ನ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಹೀಗೆ ನಗು ನಗುತ್ತಾ ಇರೋಣ. Take care, bye bye.